ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಅದರಂತೆ ಈ ನನ್ನ ಸ್ವತಂತ್ರ ಪತ್ರಿಕೋದ್ಯಮದ ಆಮ್ಲಜನಕ ತಾವು. You are an oxygen to me. ತಮ್ಮ ಈ ಬೆಂಬಲ ಮುಂದುವರಿಯಲಿ. ಎಸ್, ಇವತ್ತು ಹಲವು ವಿಚಾರಗಳ ಕುರಿತು ತಮ್ಮ ಜೊತೆ ಮಾತನಾಡಬೇಕಾಗಿತ್ತು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ದೇಶದ ಜನತಂತ್ರ ಉಳಿಯುವ ಒಂದು ಬೆಳವಣಿಗೆ ಇವತ್ತು ನಡೆದು ಹೋಯಿತು. ಇವತ್ತು ಬೆಳಗ್ಗೆ ಎಂದಿನ ಬೆಳಗಾಗಿರಲಿಲ್ಲ. ಇವತ್ತಿನ ಬೆಳಗು ಈ ದೇಶದ ನ್ಯಾಯಾಂಗದ ಶಕ್ತಿಯನ್ನು ತೋರಿಸುವ, ನ್ಯಾಯಾಂಗ ಜನತಂತ್ರವನ್ನು ಉಳಿಸುವುದಕ್ಕಾಗಿ ನಡೆಸಿರುವ ಯತ್ನದ ಸಾಕ್ಷೀಭೂತವಾಗಿ ಈ ದಿನ ಇತ್ತು. ಎಸ್, ಇವತ್ತಿನ ದಿನ ಬೆಳಿಗ್ಗೆ ಸರ್ವೋಚ್ಛ ನ್ಯಾಯಾಲಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಲ್ಲಿಸಿದ ಅರ್ಜಿಯೊಂದರ ವಿಚಾರಣೆ ನಡೆಸ್ತಾ ಇತ್ತು. ಆ ಅರ್ಜಿ ಯಾವುದಕ್ಕೆ ಸಂಬಂಧಿಸಿದ್ದು ಅಂದರೆ, 26 ದಿನಗಳ ಹಿಂದೆ ಸರ್ವೋಚ್ಛ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ನೀಡಿದ ಒಂದು ಆದೇಶ, ಅದು ಎಲೆಕ್ಟ್ರಲ್ ಬಾಂಡ್ಗೆ ಸಂಬಂಧಪಟ್ಟಿದ್ದು. ಈ ಎಲೆಕ್ಟ್ರಲ್ ಬಾಂಡ್ ಏನಿದೆ ಅದು ಚುನಾವಣಾ ವಂತಿಗೆಗೆ ಸಂಬಂಧಪಟ್ಟಿದ್ದು. ಇದರ ಹಿಂದೆ ಕಾಣದ ಕೈಗಳಿದ್ವು. ಇದರ ಹಿಂದೆ ದೊಡ್ಡ ಘೋಟಾಲ ಅಂತಾರಲ್ಲ, ಅಂತಹ ಒಂದು ಘೋಟಾಲ ನಡೆದ ಸಂಶಯ ಇತ್ತು. ರಾಜಕೀಯ ಪಕ್ಷಗಳ ಈ ಒಂದು ದೇಣಿಗೆಯ ದೊಡ್ಡ ಹಗರಣ ನಡೆದು ಹೋಗಿತ್ತು. ಈ ಹಗರಣವನ್ನು ಬಯಲುಗೊಳಿಸುವ ಒಂದು ಕೆಲಸವನ್ನು ಸರ್ವೋಚ್ಚ ನ್ಯಾಯಾಲಯ 26 ದಿನಗಳ ಹಿಂದೆ ಮಾಡಿ ಒಂದು ಆದೇಶವನ್ನು ಕೊಡ್ತು. ಆ ಆದೇಶದ ಎಲ್ಲ ವಿವರಗಳನ್ನು ನಾನು ನಿಮಗೆ ಕೊಡೋದಿಲ್ಲ. ಭಾಳ ಸ್ಪಷ್ಟವಾಗಿ ಏನು ಈ ದೇಶದ ಮತದಾರ ಸಾಮಾನ್ಯ ಮನುಷ್ಯ ಏನಿದ್ದಾನೆ ಆತನಿಗೆ ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಯ ವಿವರಗಳನ್ನು ತಿಳಿದುಕೊಳ್ಳುವ ಹಕ್ಕಿದೆ ಅಂತ ಸರ್ವೋಚ್ಚ ನ್ಯಾಯಾಲಯ ಹೇಳಿತ್ತು. ಅದರ ಹಿನ್ನೆಲೆ ತಮಗೆ ಗೊತ್ತಿರಬೇಕು. 2018ರಿಂದ ಈ ಎಲೆಕ್ಟ್ರಲ್ ಬಾಂಡ್ ಜಾರಿಗೆ ಬಂತು. ಅದು ಬರಬೇಕಾದರೆ ಮೋದಿ ಸರ್ಕಾರ ಮಹಾನ್ ಹೇಳಿಕೆಯನ್ನು ನೀಡಿತು.
ಕಪ್ಪು ಹಣ ಏನಿದೆ ಆ ಕಪ್ಪು ಹಣದ ನಿಯಂತ್ರಣ ಮಾಡುವುದಕ್ಕಾಗಿ, ಚುನಾವಣೆಯ ಮೇಲೆ ಕಪ್ಪು ಹಣ ಬೀಳುವ ಪ್ರಭಾವವನ್ನು ತಡೆಯುವುದಕ್ಕಾಗಿ ನಾವು ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆಯನ್ನು ಜಾರಿಗೆ ತರ್ತೀವಿ ಅಂತ. ಆದರೆ ಅದರ ಹಿಂದೆ ಯಾರು ಕರೋಡ್ಪತಿಗಳಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಅವರನ್ನು ರಕ್ಷಿಸುವ ಒಂದು ಬಹುದೊಡ್ಡ ಷಡ್ಯಂತ್ರ ಇತ್ತು. ಯಾವ ಒಬ್ಬ ಉದ್ಯಮಿ ಯಾವ ರಾಜಕೀಯ ಪಕ್ಷಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾನೆ ಅನ್ನುವ ವಿವರಗಳನ್ನು ಬಹಿರಂಗಪಡಿಸದಿರುವ ಒಂದು ಕ್ಲಾಸ್ ಏನಿತ್ತು ಅದರಲ್ಲಿತ್ತು. ಆದ್ದರಿಂದ 2018ರಿಂದ ಇದುವರೆಗೆ ಸುಮಾರು 21,000ಕ್ಕೂ ಹೆಚ್ಚು ಇಂಥ ಬಾಂಡ್ಗಳು ಏನಿವೆ ಅದರ ಮಾರಾಟ ಆಗಿದೆ. ಈ 21,000ಕ್ಕೂ ಹೆಚ್ಚು ಬಾಂಡ್ಗಳು ಏನಿವೆ, ಎಲೆಕ್ಟ್ರಲ್ ಬಾಂಡ್ಗಳು, ಅದನ್ನು ಖರೀದಿ ಮಾಡಿ ಯಾವ ರಾಜಕೀಯ ಪಕ್ಷಕ್ಕೆ ಯಾರು ಕೊಟ್ಟರು, ಈ ವಿವರವನ್ನು ಗುಪ್ತವಾಗಿ ಇಡಲಾಗಿತ್ತು. ಯಾಕೆಂದರೆ ಉದ್ಯಮಪತಿಗಳು ಮತ್ತು ರಾಜಕಾರಣಿಗಳು ಪ್ರಭುತ್ವದ ನಡುವೆ ಇರುವವರ ನಡುವೆ ಒಂದು ಅನೈತಿಕವಾದ ಸಂಬಂಧದ ಅನುಮಾನ ಇತ್ತು. ಈ ಅನುಮಾನವನ್ನು ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲೇ ಹೇಳಿತ್ತು. ಯಾಕೆಂದರೆ ಯಾವುದೇ ಒಬ್ಬ ಉದ್ಯಮಪತಿ ಬೇಕಾಬಿಟ್ಟಿಯಾಗಿ ಸುಮ್ಮನೆ ಯಾರಿಗೂ ದೇಣಿಗೆ ಕೊಡಲ್ಲ. ಒಂದು ರಾಜಕೀಯ ಪಕ್ಷಕ್ಕೆ ಆತ ದೇಣಿಗೆ ಕೊಟ್ಟ ಅಂದರೆ ಅದರಿಂದ ಹೇಗೆ ಲಾಭವನ್ನು ಪಡಿಬಹುದು ಅಂತ ಪ್ಲ್ಯಾನ್ ಮಾಡಿ ಅದರ ಜೊತೆ ಒಪ್ಪಂದ ಮಾಡಿಕೊಂಡೇ ಮಾಡ್ತಾನೆ. ಈ ಅಭಿಪ್ರಾಯವನ್ನು ಇಂಡೈರೆಕ್ಟ್ಲಿ ಸರ್ವೋಚ್ಚ ನ್ಯಾಯಾಲಯ ವ್ಯಕ್ತಪಡಿಸಿತ್ತು, ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಸಾಂವಿಧಾನಿಕ ಪೀಠ. ಹಾಗೆ ಆದೇಶ ನೀಡಿದಂಥ ಸರ್ವೋಚ್ಚ ನ್ಯಾಯಾಲಯ ಡೆಡ್ಲೈನನ್ನು ಕೊಟ್ಟಿತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ. ಯಾಕೆಂದರೆ ಈ ಎಲೆಕ್ಟ್ರಲ್ ಬಾಂಡ್ ಏನಿದೆ, ಈ ಬಾಂಡ್ಗಳನ್ನು ವಿತರಿಸುವ ಏಕಮೇವ ಅಧಿಕಾರ ಇದ್ದುದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ. ಸೊ ಆದ್ದರಿಂದ ಈ ಅಂಕಿಅಂಶವನ್ನು ಏನಿದೆ ಅದನ್ನು ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಚುನಾವಣಾ ಆಯೋಗ ಅದನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು. ಇದಾಗಿದ್ದರೆ ಒಂದು ಬಹುದೊಡ್ಡ ಹಗರಣ ಅದು ಸ್ಫೋಟಿಸುವ, ಬಯಲುಗೊಳ್ಳುವ ಎಲ್ಲ ಸಾಧ್ಯತೆ ಇತ್ತು. ಈಗ ಇವತ್ತು ನೀಡಿದ ಆದೇಶದಲ್ಲಿ ಈ ಯಾವುದು SBI ಇದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬೆತ್ತಲುಗೊಂಡಿದೆ. ಹೇಗೆ ಪ್ರಭುತ್ವದ ಅಡಿಯಾಳಾಗಿ ತಾನು ಕೆಲಸ ಮಾಡ್ತೀನಿ ಅಂತ ತೋರಿಸ್ಕೊಟ್ಟಿದೆ. ಸೊ ಇನ್ನು 2 ದಿನಗಳಲ್ಲಿ, ನಾಳೆ ಏನಿದೆ, ನಾಳೆಯ ಒಳಗಡೆ ಮೂಲ 26 ದಿನಗಳ ಹಿಂದೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ನಾಳೆಯವರೆಗೆ ಈ ಎಲ್ಲ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡಬೇಕಾಗಿತ್ತು. ಆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಈಗಿನ ಅಧ್ಯಕ್ಷರು ಯಾರಿದ್ದಾರೆ ಅವ್ರ ಬಗ್ಗೆ ಮಾತನಾಡೋಕ್ಕೆ ಹೋದರೆ ಅದು ದೊಡ್ಡ ಕತೆ, ಹಗರಣ. ಆ ಮನುಷ್ಯ ಹೇಗೆ ಅಂತಂದರೆ 2 ಬಾರಿ ಎಕ್ಸ್ಟೆನ್ಷನ್ ಪಡೆದರು ಅಧಿಕಾರದಿಂದ. ಆಯಿತಾ, ಇವರು ಈಗ 2 ದಿನಗಳ ಹಿಂದೆ ಒಂದು ಅರ್ಜಿ ಸಲ್ಲಿಸ್ತಾರೆ. ಈಗ ತಕ್ಷಣ ಕೊಡೋದಕ್ಕಾಗಲ್ಲ, ನಾವು ನಮಗೆ ಜೂನ್ ತಿಂಗಳವರೆಗೆ ವಿಸ್ತರಣೆ ಮಾಡಿಕೊಡ್ಬೇಕು. ಯಾಕೆಂದರೆ ಅವರ ಭಯ ಇದೆಯಲ್ಲ, ಅದು ಕೇವಲ ಅವರ ಭಯ ಆಗಿರಲಿಲ್ಲ. ಈ ಸತ್ಯ ಹೊರಗೆ ಬಂದರೆ ಚುನಾವಣೆಯ ಮೇಲೆ ಇದು ಪ್ರಭಾವ ಬೀರುತ್ತೆ. ಆದ್ದರಿಂದ ಪ್ರಭುತ್ವದಲ್ಲಿ ಇರುವವರು ಸ್ಟೇಟ್ ಬ್ಯಾಂಕನ್ನು ಒಂದು ನಿಯಂತ್ರಣಕ್ಕೆ ಇಟ್ಟುಕೊಂಡು ಅವರ ಮೂಲಕ ಅರ್ಜಿ ಸಲ್ಲಿಸೋ ಮಾಡಿದರು. ಈ ಅರ್ಜಿಯನ್ನು ಇವತ್ತು ವಿಚಾರಣೆಗೆ ಎತ್ತಿಕೊಂಡಂತಹ ಸರ್ವೋಚ್ಛ ನ್ಯಾಯಾಲಯ ಚಂದ್ರಚೂಡ್ ನೇತೃತ್ವದ 5 ನ್ಯಾಯಾಧೀಶರ ಪೀಠ ಕೆಲವು ಅಬ್ಸರ್ವೇಷನ್ಗಳನ್ನು ಮಾಡಿತು. ಈ 26 ದಿನಗಳ ಅವಧಿವರೆಗೆ, ಈಗ ಸಮಯ ಸಾಕಾಗಲ್ಲ ಅಂತ ನೀವು ಹೇಳ್ತಿದ್ದೀರಿ, ಈ 26 ದಿನಗಳವರೆಗೆ ನೀವೇನು ಮಾಡ್ತಿದ್ದೀರಿ, ಏನೇನು ನಡೆಸಿದ್ರಿ ಹೇಳಿ, ಅದು ಉತ್ತರ ಇರಲಿಲ್ಲ. ಹರೀಶ್ ಸಾಳ್ವೆ ಅವರು SBI ಪರವಾಗಿ ವಾದ ಮಾಡ್ತಿದ್ರು, ಅವರ ಮುಖ ಕೂಡ ಬಾಡಿ ಹೋಗ್ಬಿಟ್ಟಿತ್ತು. ಯಾಕೆಂದರೆ ಇಡೀ ಇದೇನಿದೆ ಹಿಯರಿಂಗ್ ಏನಿದೆ ಅದು ಲೈವ್ ಬರ್ತಾ ಇತ್ತು. ಸೊ ಅವರ ಮುಖ ಬಾಡಿತ್ತು, ವಿವರ ಇರಲಿಲ್ಲ. ಹೀಗೆ ಒಂದೊಂದೇ ಪ್ರಶ್ನೆಯನ್ನು ಮುಖ್ಯ ನ್ಯಾಯಾಧೀಶರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೇಳ್ತಾ ಹೋದರು 26 ದಿನಗಳವರೆಗೆ. ಯಾಕೆ ನಿಮ್ಗೆ ಇನ್ನು 3 ತಿಂಗಳ ಬೇಕು ಅನ್ನೋ ಪ್ರಶ್ನೆಗೆ, ಇಲ್ಲ, ನಮ್ಮ ಹತ್ರ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ಗಳು ಬಾಂಬೆ ಕಚೇರಿಲಿದೆ, ಅದು ಬಾಂಡ್ನಲ್ಲಿ ಯಾರೋ ಹೆಸರಿದೆಯಲ್ಲ, ಅದು ಯಾವುದು, ಅದು ಯಾವ ಪಾರ್ಟಿಗೆ ಹೋಗಿದೆ, ಅದನ್ನೆಲ್ಲ ಕುತ್ಕೊಂಡು ನಾವು ಟ್ಯಾಲಿ ಮಾಡೋದಕ್ಕೆ ಸಮಯ ಬೇಕು. ಆಗ ಪೀಠ ಹೇಳ್ತು, ನೀವು ಟ್ಯಾಲಿ ಮಾಡೋದು ಅದು ಮಾಡೋದು ಅಗತ್ಯನೇ ಇಲ್ಲ, ಮೊದಲು ಅಂಕಿಅಂಶಗಳ ಮುಚ್ಚುಗಟ್ಟು ಕೊಡಿ. ಆಗ SBI was in a fix. ಯಾಕೆಂದರೆ ಹೀಸ್ ಮಾಸ್ಟರ್ ವೈಸ್ ತಾನೆ, HMV he's master voice ಗೊತ್ತಲ್ವಾ. ಸೊ ಅವ್ರು ಹೇಳಿದ್ದನ್ನೇ ಹೇಳುವವರು ಇವರು, ಹೇಳಬೇಕಾದವರು ಸಿಕ್ಕಾಕೊಂಡ್ಬಿಟ್ರು. ಆಗ ನ್ಯಾಯಾಲಯ ಒಂದು ಸ್ಪಷ್ಟವಾದ ಒಂದು ತೀರ್ಮಾನವನ್ನು ಇವತ್ತು ಪ್ರಕಟಿಸಿತು. ಅವರ SBI ನೀಡಿದ ಏನೋ ಸಲ್ಲಿಸಿದ ಅರ್ಜಿಯನ್ನು ತಿರಸ್ಕರಿಸಿತು, ರದ್ದುಪಡಿಸಿತು. ಅದರ ಜೊತೆಗೆ ನಾಳೆ ಸಂಜೆಯ ಒಳಗಡೆ ಈ ಎಲ್ಲ ವಿವರಗಳು ಏನಿವೆ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತಲುಪಬೇಕು. ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದನ್ನು ಈ ತಿಂಗಳ 15ರ ಒಳಗಡೆ ಅದನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು. ನಾನು ಇದನ್ನು ನೋಡ್ತಾ ಇದ್ದೆ ಲೈವ್ನಲ್ಲಿ. ಆಗ ನನ್ನ ಮುಂದೆ 2 ಚಿತ್ರಗಳಿದ್ದವು. ಒಂದು ಟಿವಿಯಲ್ಲಿ ಮೋದಿಯವರ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಅಂತ ಎಲ್ಲ ವಾಹಿನಿಗಳಲ್ಲಿ ಪ್ರತಿ ಬ್ರೇಕ್ನಲ್ಲಿ ಬರ್ತಾ ಇತ್ತು.
ಮೋದಿಯವರ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ. ನನಗನ್ಸಿದ್ದೇನು ಗೊತ್ತಾ, ಮೋದಿಯವರ ಈ ಗ್ಯಾರಂಟಿ ಈ ದೊಡ್ಡ ದೊಡ್ಡ ಉದ್ಯಮಪತಿಗಳಿಗೆ ಕೊಟ್ಟ ಗ್ಯಾರಂಟಿನೂ ಇರ್ಬೋದು, ಅದೀಗ ಬಯಲಾಗ್ತಿದೆ ಅಂತ ಅನ್ನಿಸ್ತಾ ಇತ್ತು. ಅದರ ಜೊತೆಗೆ ಈ ಬಗ್ಗೆ ಚರ್ಚೆ ಏನು ನಡಿಬೋದು ಅಂತ ಕಾತುರದಿಂದ ಎಲ್ಲ ವಾಹಿನಿಗಳನ್ನು ನೋಡ್ತಿದ್ದೆ. ಎಲ್ಲ ಬಹುತೇಕ ವಾಹಿನಿಗಳು, ಎಸ್ಪೆಷಲಿ ಕನ್ನಡದ ವಾಹಿನಿಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡಲೇ ಇಲ್ಲ. ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಮೋದಿಯ BJP 400 ಬರುತ್ತಾ, 400 ಬರಲ್ವಾ, ಈ ಐತಿಹಾಸಿಕ ತೀರ್ಪಿನ ಬಗ್ಗೆ ನಮ್ಮ ಮಾಧ್ಯಮಗಳು ಚರ್ಚೆ ನಡೆಸಬೇಕಾದ ಒಂದು ಕನಿಷ್ಠ ನೈತಿಕತೆಯನ್ನು ಪ್ರದರ್ಶಿಸಲೇ ಇಲ್ಲ. ಆ ಸಂದರ್ಭದಲ್ಲಿ ನನಗೆ ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ. ಅದು ಸನ್ಮಾನ್ಯ ಗ್ರೇಟ್ ಅನಂತಕುಮಾರ್ ಹೆಗಡೆ ಅಂತ ಉತ್ತರ ಕನ್ನಡದ ಯಾರು ಸಂಸತ್ ಸದಸ್ಯರಿದ್ದಾರೆ, ಇತ್ತೀಚೆಗೆ ಸಂವಿಧಾನದ ಬಗ್ಗೆ ಎಲ್ಲ ಮಾತಾಡಿದ್ರು. ಅದ್ರ ಬಗ್ಗೆ ನಾನು ಒಂದು ಅನಾಲಿಸಿಸ್ ಮಾಡಬೇಕು, ಇವತ್ತು ಮಾಡಲ್ಲ. ಆದರೆ ಅವರು ಲೇಟೆಸ್ಟ್ ಬಂದು ಹೇಳಿದ್ದಾರೆ. ಅವರು ಉತ್ತರ ಕನ್ನಡದಲ್ಲಿ ಹೇಳಿದ್ದು ಏನು ಅಂದರೆ, ಈ ಮಾಧ್ಯಮಗಳನ್ನು ಅವರು ನಾಯಿ ಅಂತ ಇಂಡೈರೆಕ್ಟ್ಲಿ ಕರೆದಿದ್ದಾರೆ. ಆನೆ ಸಾಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ, ಈ ಮಾಧ್ಯಮಗಳು ಅವರೇ ಬಿಟಾಕಿ ಅಂತ ಹೇಳಿದ್ದಾರೆ. ನನಗೆ ಶಾಕ್ ಆಗಿದ್ದೇನು ಗೊತ್ತಾ, ಇದನ್ನೆಲ್ಲ ನೋಡಿದ ಮೇಲೆ, ಈ ನಾಯಿಗಳು ಅಂತ ಹೇಳಿದಂಥ ಅನಂತಕುಮಾರ್ ಹೆಗಡೆಯವರನ್ನು ಪ್ರಶ್ನಿಸುವ ಒಂದು ಶಕ್ತಿ ಕೂಡ ನಮ್ಮ ಮಾಧ್ಯಮಗಳಿಗಿಲ್ಲ. ಅದರಂತೆ ಎಲೆಕ್ಟ್ರಲ್ ಬಾಂಡ್ ವಿಚಾರ ಏನಿದೆ, ಇದು ಐತಿಹಾಸಿಕವಾದ ತೀರ್ಪು. ಇಡೀ ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ನನಗೆ ಬಹಳ ಸಂದರ್ಭದಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ, ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಗೌರವ ಮೂಡುತ್ತೆ. ಇಂದಿರಾ ಗಾಂಧಿ ಇದ್ದಾಗಲಂತಲೇ ಅಲಹಾಬಾದ್ ಹೈಕೋರ್ಟ್ ತೀರ್ಪಿದೆಯಲ್ಲ, ಅದು ಐತಿಹಾಸಿಕವಾದ್ದು. ಇಂದಿರಾ ಗಾಂಧಿ ಜೈಲಿಗೆ ಹೋಗಬೇಕಾಗಿತ್ತು. ಆ ಅದ್ಭುತವಾದ ಪರಂಪರೆ ನಮ್ಮ ನ್ಯಾಯಾಂಗಕ್ಕಿದೆ. ನೀವು ಯಾರನ್ನೂ ಬೇಕಾದರೂ ಭ್ರಮೆಗೆ ಒಳಪಡಿಸ್ಬೋದು, ಯಾರಿಗೂ ಬೇಕಾದರೂ ಸುಳ್ಳು ಹೇಳಿ ಸುಳ್ಳು ಹೇಳಿ ಸತ್ಯ ಅಂತ ಹೇಳ್ಬೋದು. ಆದರೆ ನಮ್ಮ ನ್ಯಾಯಾಂಗ ಇತಿಹಾಸದಲ್ಲಿ ನ್ಯಾಯಾಂಗವನ್ನು ಭ್ರಮೆಗೆ ಒಳಪಡಿಸುವುದು ಸಾಧ್ಯ ಇಲ್ಲ ಅನ್ನುವುದನ್ನು ಇವತ್ತು ಚಂದ್ರಚೂಡ್ ನೇತೃತ್ವದ ಪೀಠ ಸಾಬೀತುಪಡಿಸಿತು. ಈಗ ನೆಕ್ಸ್ಟ್ ಏನಾಗುತ್ತೆ, ಒಂದು ನಾಡಿದ್ದು ಹೊತ್ತಿಗೆ ಮೋಸ್ಟ್ ಪ್ರಾಬಬ್ಲಿ ಇನ್ನೆರಡು ದಿನಗಳಲ್ಲಿ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ವಿವರಗಳು ಬರ್ತವೆ. ಆದರೆ ಆ ವಿವರಗಳು ಬಂದ ತಕ್ಷಣ ನಿಮ್ಗೆ ಎಲ್ಲವೂ ಗೊತ್ತಾಗಲ್ಲ. ಯಾಕಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ಈ ಒಂದು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿದಂಥದ್ದೇನಿದೆಯಲ್ಲ, ಅದು ಶೆಲ್ ಕಂಪನಿಗಳ ಮೂಲಕ ಬಂದಿರೋ ಚಾನ್ಸಸ್ ಇದೆ. ನೇರವಾಗಿ ಅವ್ರ ಕಂಪನಿಗೆ ಬಂದಿಲ್ಲ ಅಂತ ನನಗೆ ಅನಿಸುವುದು, ಸಬ್ಜೆಕ್ಟ್ ಟು ಕರೆಕ್ಷನ್. ಅದು 15ನೇ ತಾರೀಕು ಗೊತ್ತಾಗುತ್ತೆ. ಈ ಶೆಲ್ ಕಂಪನಿಗಳ ಮೂಲಕ ದೇಣಿಗೆ ನೀಡಿದವರಿದ್ದಾರಲ್ಲ, ಅವರು ಯಾರು ಏನು ಅಂತ ಪತ್ತೆ ಮಾಡಬೇಕಾದ್ದು ಮಾಧ್ಯಮದ ಕೆಲಸ.
ಆ ಕೆಲಸವನ್ನು ಮಾಧ್ಯಮ ಮಾಡುತ್ತಾ ಅಥವಾ ಅನಂತಕುಮಾರ್ ಹೆಗಡೆಯವರು ಹೇಳಿದ ಹಾಗೆ ರೊಟ್ಟಿ ಚೂರಿಗಾಗಿ ಕಾಯ್ತಾ ಬಾಲ ಅಲ್ಲಾಡಿಸ್ತಾ ಈ ಸಬ್ಜೆಕ್ಟನ್ನು ಮರೆ ಮಾಡ್ತಾ ಅಂತ ಇವತ್ತಿನ ಸಂದರ್ಭದಲ್ಲಿ ನೋಡಿದ್ರೆ ನನಗೆ ಹಾಗೆ ಅನಿಸುತ್ತೆ. ಈ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆ ನಡೆಯಲ್ಲ. ಆದರೆ ಅದಕ್ಕೆ ಮೀರಿದ ಒಂದು ಇಂಡಿಪೆಂಡೆಂಟ್ ಆದ ಮೀಡಿಯಾ, ಸ್ವತಂತ್ರ ಮಾಧ್ಯಮ ಈ ದೇಶದಲ್ಲಿದೆ. ನಾನೇನು ಕರ್ನಾಟಕದಲ್ಲಿ ಏನು ಮಾಡ್ತೀನಿ ಅದೇ ರೀತಿ ಮಾಡುವ, ಅದನ್ನು ಒಂದು ಸಂಸ್ಥೆಯಾಗಿ ಇಟ್ಕೊಂಡು ಮಾಡುವವರಿದ್ದಾರೆ. ಅವರು ಸುಮ್ಮನೆ ಬಿಡಲ್ಲ. ಅವರು ಇದನ್ನು ಹೊರಗೆ ಹಾಕಿದಾಗ ಇಡೀ ಈ ಘೋಟಾಲ ಏನಿದೆ ಮತ್ತು ಉದ್ಯಮಪತಿಗಳು ಮತ್ತು ಪ್ರಭುತ್ವದ ನಡುವಿನ ಈ ಅನೈತಿಕ ಸಂಬಂಧ ಅನಾವರಣಗೊಳ್ಳುತ್ತೆ. ಯಾಕೆಂದರೆ ಈ 21,000 ಬಾಂಡ್ಗಳಲ್ಲಿ ಅತಿ ಹೆಚ್ಚು ಹಣ ಹೋಗಿದ್ದು BJPಗೆ. ಸೊ ಈಗ ಕೆಲವು ಅಂಕಿಅಂಶಗಳ ಪ್ರಕಾರ ಸುಮಾರು 15,000ರಿಂದ 16,000 ಕೋಟಿ ರೂಪಾಯಿ BJPಗೆ ಹೋಗಿದೆ. ಕಾಂಗ್ರೆಸ್ಸಿಗೆ 1-1.5 ಸಾವಿರ ಕೋಟಿ ಬಂದಿದೆ. ಅದು ಮೀರಿದರೆ ತೃಣಮೂಲ ಕಾಂಗ್ರೆಸ್ಸಿಗೆ ಒಂದಿಷ್ಟು ಬಂದಿದೆ. ಸೊ ಈ ಹಣ ನೀಡಿದವರು ಯಾರು? ಯಾಕಾಗಿ 16,000 ಕೋಟಿ ರೂಪಾಯಿ ಹಣವನ್ನು, ಅದಕ್ಕೂ ಹೆಚ್ಚು ಹಣವನ್ನು ಉದ್ಯಮಪತಿಗಳು ದೇಣಿಗೆಯಾಗಿ ಸತ್ತಾರೂಢ BJPಗೆ ನೀಡ್ತಾರೆ? BJPಗೂ BJPಯ ಈ ಸರ್ಕಾರಕ್ಕೂ, ಮೋದಿ ಸರ್ಕಾರಕ್ಕೂ ಈ ಉದ್ಯಮಪತಿಗಳಿಗೂ ಇರುವ ಸಂಬಂಧ ಯಾವುದು? ಅವರು ನೀಡಿದ ದೇಣಿಗೆ ಪ್ರತಿಯಾಗಿ ದೇಣಿಗೆಗೆ ಪ್ರತಿಯಾಗಿ ಈ ಸರ್ಕಾರ, ಮೋದಿ ಅವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ, BJP ಅವರ ಸರ್ಕಾರ ಅವರಿಗೆ ಪ್ರತಿಯಾಗಿ ಏನು ಕೊಟ್ಟಿದೆ? ಆ ಸತ್ಯ ಹೊರಗೆ ಬಂದೇ ಬರುತ್ತೆ. ಇದಕ್ಕೆ ಬೇಕಾದ ಅಂಗಳವನ್ನು ನಮ್ಮ ನ್ಯಾಯಾಂಗ, ಸರ್ವೋಚ್ಛ ನ್ಯಾಯಾಲಯ ಅದನ್ನು ನಿರ್ಮಿಸಿದೆ. ಈ ಬಗ್ಗೆ ನಾವು ಚರ್ಚೆ ನಡೆಸಬೇಕಾಗಿದೆ. ಎಲ್ಲರ ಮುಖವಾಡಗಳು ಕಳಚಿ ಬೀಳ್ತವೆ, ಅನುಮಾನ ಬೇಕಾಗಿಲ್ಲ. ದಿನಕ್ಕೆ ಹತ್ತಾರು ಬಾರಿ ವೇಷವನ್ನು ಬದಲಿಸ್ತಾ, ಬೆಳಗಿನಿಂದ ಸಂಜೆಯವರೆಗೆ ಟೆಂಪಲ್ ರನ್ ಮಾಡ್ತಾ, ಬೇರೆ ಬೇರೆ ವೇಷಗಳೊಂದಿಗೆ ಹೊಸ ಹೊಸ ನಾಟಕವನ್ನು ಮಾಡೋದೇನಿದೆ ಈ ದೇಶದಲ್ಲಿ, ಅದು ಮುಂದುವರಿಯಲಾರದು. ಅದು ಬಹಿರಂಗಗೊಳ್ಳುತ್ತೆ because of ನ್ಯಾಯಾಂಗದಿಂದ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ ನನಗಿರಲಿ, ತಮ್ಮ ಪ್ರೀತಿ ತಮಗಿರಲಿ, ತಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ತಮಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗಿದ್ದರೂ ಕೂಡ ಪ್ರೀತಿಯಿಂದ ನನ್ನ ಪರವಾಗಿ ಪ್ರಾರ್ಥಿಸಿ, ಅಷ್ಟೇ ಸಾಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.